ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭೂಮಿಯ ಅಚ್ಯುತಿಂದ ದೂರ ಆಗ್ತಿದ್ದಾರೆ. ಹೇಗ್ ಹಾಗಿದ್ರೆ ಏನಾಯ್ತು ಅಂತದ್ದು ಈ ಕಡೆ ದೇವಯಾನಿನೇ ಶಾಕ್ ಆಗಿದ್ ಯಾಕೆ? ಮನೆಯಲ್ಲಿ ಇಲ್ಲಿ ಅಚ್ಯುತ್ ಮತ್ತೆ ಅಶ್ವಿನಿ ಅಂದ್ರೆ ಮನಸ್ವಿನಿ ಮದುವೆ ಮಾತುಕತೆ ಶುರು ಆಗ್ತಿದ್ಯಾ? ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ. ಇಲ್ಲಿ ಅಚ್ಯುತ್ ಭೂಮಿ ಮಾತನ್ನ ನಂಬುತ್ತಾರೆ. ಮನೆಯಲ್ಲಿ ಎಲ್ಲರೂ ಕೂಡ ಭೂಮಿ ಮಾತನ್ನ ನಂಬದೆ ರಾಣ ಸಾಕ್ಷಿ ಮಾತನ್ನ ನಂಬಿದ್ರು. ಆದ್ರೆ ಇಲ್ಲಿ ಭೂಮಿ ಮಾತನ್ನ ನಂಬಿದ್ದು ಅಚ್ಯುತ್ ಮಾತ್ರ. ಅಚ್ಯುತ್ ಭೂಮಿ ಮಾತನ್ನ ನಂಬಿ ರಾಣ ಮೇಲೆ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಅವ್ರ ಮನೆಗೆ ಹೋಗ್ತಾರೆ. ಇನ್ವೆಸ್ಟಿಗೇಷನ್ ಹೋದ ಸಮಯದಲ್ಲಿ ಅವ್ರ ತಂದೆ ರಮಣ್ ಅವರು ಕೂಡ ಇರ್ತಾರೆ. ಅವರು ಕೂಡ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋಕೆ ಹೋಗಿರ್ತಾರೆ. ಅದೇ ಟೈಮಲ್ಲಿ ಇಲ್ಲಿ ಅಚ್ಯುತ್ ಸಾಕ್ಷಿ ಮುಖಾಮುಖಿ ಆಗತ್ತೆ. ಸಾಕ್ಷಿ ಬೇರೆ ಯಾರು ಅಲ್ಲ, ಸಾಹಿತ್ಯ ಫ್ರೆಂಡ್ ಆಗಿದ್ದಾಳೆ. ಇದ್ರ ನಡುವೆ ಹಳೆಯ ನೆನಪನ್ನ ಕೂಡ ಕೆತ್ಕೋಕೆ ಶುರು ಮಾಡ್ತಾಳೆ ಝಾನ್ಸಿ. ಇಲ್ಲಿ ಅಜಿತ್ ಸಾಕ್ಷಿ ನಡುವೆ ಒಂದು ರೀತಿಯ ಒಂದು ಮನಸ್ತಾಪ ಆಗಿರತ್ತೆ. ಜೊತೆಗೆ ಇಲ್ಲಿ ಸಾಕ್ಷಿ ಕಂಡ್ರೆ ಅಜಿತ್ಗೆ ಆಗೋದೇ ಇಲ್ಲ. ಇಲ್ಲಿ ಸಾಕ್ಷಿ ಮಾತುಗಳಿಂದ ಅಜಿತ್ ನಿಜವಾಗ್ಲೂ ಕೂಡ ನೊಂದ್ಕೋಬೇಕಾಗತ್ತೆ. ಇದರಿಂದಾಗಿ ಖಡಕ್ ಆಗಿ ವಾರ್ನಿಂಗ್ ಕೊಡ್ತಾರೆ ಸಾಕ್ಷಿಗೆ. ತದನಂತರ ಇಲ್ಲಿ ಇವ್ರ ತಂದೆನ ಇನ್ವೆಸ್ಟಿಗೇಷನ್ ಮಾಡೋಕ್ ಬಂದಿದ್ದೀನಿ ಅನ್ನೋ ವಿಷಯವನ್ನ ಇಲ್ಲಿ ಅಜಿತ್ ಹೇಳ್ತಾರೆ. ಇಲ್ಲಿ ರಮಣ್ ಯಾವ ಒಂದು ಕೇಸಲ್ಲಿ ಅಂದಾಗ ಪುರುಷೋತ್ತಮ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಂತ ಹೇಳ್ತಾರೆ ರಾಣ. ಜೊತೆಗೆ ಇತ್ತ ಕಡೆ ರಾಣ, ನಾನು ಮಂಡ್ಯದಲ್ಲೇ ಇರ್ಲಿಲ್ಲ, ಫಸ್ಟ್ ಟೈಮ್ ಮಂಡ್ಯಕ್ಕೆ ಬಂದದ್ದು ನಿಮ್ಮನೆ ಊಟಕ್ಕೆನ, ಅಂದಮೇಲೆ ನಾನು ಹೇಗೆ ಅದನ್ನ ಮಾಡೋಕ್ ಸಾಧ್ಯ ಅಂದಾಗ, ಹೌದಾ, ಹಾಗಿದ್ರೆ ನನ್ನ ಹತ್ರ ಪ್ರೂಫ್ ಇದೆ, ತೋರಿಸ್ತೀನಿ, ಇದು ನೀವು ಫಸ್ಟ್ ಟೈಮ್ ಅಲ್ಲ ಬಂದಿದ್ದು, ಈ ಒಂದು C C T V footage ಸಾಕ್ಷಿ ಇದೆಯಲ್ಲ, ಹಾಗಿದ್ರೆ ಇದು ಸುಳ್ಳ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಸಾಕ್ಷಿ ಮತ್ತೆ ರಾಣ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬೀಳ್ತಾರೆ. ಜೊತೆಗೆ ಈ ಕಡೆ ನಿಜವಾಗ್ಲೂ ಕೂಡ ರಮಣ್ ಅಂದ್ರೆ ಅಜಿತ್ ತಂದೆಗೆ ಶಾಕ್ ಆಗ್ತದೆ. ಏನಪ್ಪಾ ಇದು ಫಸ್ಟ್ ಟೈಮ್ ಅಂದ್ರು, ಆದ್ರೆ ಮೊದಲೇ ಬಂದಿದಾರಲ್ಲ ಈ C C T V footage ಅಂತ. ತದನಂತರ ಹೌದು, ಇದು ನಾನು ಫಸ್ಟ್ ಟೈಮ್ ಅಲ್ಲ, ನಿಜ ಹೇಳಬೇಕು ಅಂದ್ರೆ ನಾನು ಮೊದಲೇ ಬಂದಿದ್ದೆ, ಬಟ್ ನಿಮ್ಮ ಸೊಸೆ ಅವತ್ತು ಆ ರೀತಿ ಮಾತಾಡಿದಾಗ ನನ್ಗೇನೇ ಹೇಳಬೇಕು ಅಂತ ಗೊತ್ತಾಗ್ಲಿಲ್ಲ, ಅದಕ್ಕೋಸ್ಕರ ಸುಳ್ಳು ಹೇಳ್ಬಿಟ್ಟೆ ಅಂತ ಹೇಳ್ತಾರೆ. ಅಯ್ಯೋ, ಇದನ್ನೇ ಸುಳ್ಳು ಹೇಳ್ದವ್ರು ನೀವು ಏನೇನು ಸುಳ್ಳು ಹೇಳಿಲ್ಲ, ಪುರುಷೋತ್ತಮ್ನ ಕೂಡ ನಾನು ಏನೂ ಸಾಯಿಸಿಲ್ಲ ಅಂತ ಹೇಳಿದ್ರಲ್ಲಿ ಎಷ್ಟು ಸತ್ಯ ಇದೆ, ಅದು ಕೂಡ ಸುಳ್ಳು ಆಗಿರ್ಬೋದಲ್ವಾ ಅಂತ ಅಚ್ಯುತ್ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ರಮಣ್ಗೂ ಕೂಡ ರಾಣಾ ಹೇಳಿದ ಸುಳ್ಳು ನಿಜವಾಗ್ಲೂ ಕೂಡ ಅನುಮಾನಕ್ಕೆ ಎಡೆ ಮಾಡಿಕೊಡುತ್ತಾ. ಜೊತೆಗೆ ರಾಣ ಇದಕ್ಕೂ ಕೂಡ ಉತ್ತರನ ರೆಡಿ ಮಾಡ್ಕೊಂಡಿರ್ತಾರೆ. ಅವತ್ತು ಪುರುಷೋತ್ತಮ ಮೇಲೆ ನಾನು ಅಟ್ಯಾಕ್ ಮಾಡಿದೆ ಅಂತ ನಿಮ್ಮ ಹೆಂಡತಿ ಹೇಳ್ತಿದಾರಲ್ವ, ಬಟ್ ಆ ದಿನ ನಾನು ಇಲ್ಲಿರ್ಲೇ ಇಲ್ಲ, ನನ್ನ ಮಗಳು ಬರ್ಡೇ ಮಾಡೋಕ್ಕೆ ಊಟಿಗೆ ಹೋಗಿದ್ದೆ, ಬೇಕಿದ್ರೆ ಅದರ C C T V footage ತೋರಿಸ್ತೀನಿ ಅಂತ ಹೇಳಿ ಒಂದಷ್ಟು ಫೋಟೋಸ್ ಎಲ್ಲವನ್ನ ಕೂಡ ತೋರಿಸ್ತಾರೆ. ಅದನ್ನ ನೋಡಿದ ಅಜಿತ್ ಅಂತಾರೆ, ಇದನ್ನೆಲ್ಲ ಯಾರು ಬೇಕಿದ್ರು ಕ್ರಿಯೇಟ್ ಮಾಡಬಹುದಲ್ವಾ, ಇದೇನು ಈ ಈ ಟೈಮಲ್ಲಿ ಕಾಮನ್ ಟೆಕ್ನಾಲಜಿ ಎಷ್ಟು ಮುಂದುವರ್ತದೆ ಅಂತದ್ದಾಗೆ ಈಗ ನಾವು ಪ್ರೂವ್ ಮಾಡ್ಬೇಕಂದ್ರೆ ಏನು ಮಾಡಬೇಕು ನಿಮಗೆ ಅಂತ ಸಾಕ್ಷಿ ಕೇಳಿದಕ್ಕೆ ಅಲ್ಲಿ ಬಂದವ್ರು ಇರ್ತಾರಲ್ವಾ, ಅಲ್ಲಿ ಒಬ್ರು ಇದಾರಲ್ವಾ, ತುಂಬಾನೇ ಬಿಸ್ನೆಸ್ ಮ್ಯಾನ್, ಅವ್ರಿಗೆ ಕಾಲ್ ಮಾಡಿ ಆ ನಂತರ ನಾನು ಕನ್ಫರ್ಮ್ ತಗೋತೀನಿ ಅಂತ ಅಜಿತ್ ಹೇಳಿದಾಗ ಅವ್ರಿಗೆ ಕಾಲ್ ಮಾಡ್ತಾರೆ ಸಾಕ್ಷಿ. ಅದು ಅಂಕಲ್ ನೀವು ಅವತ್ತು ನನ್ನ ಬರ್ಡೇಗೆ ಬಂದಿದ್ರಲ್ಲ ಅಂದಾಗ ಹಾಂ ಅಮ್ಮ ಬಂದಿದ್ದೆ ಅಂತ ಹೇಳ್ತಾರೆ. ಯಾಕೆ ಏನು ಅಂದಾಗ ಇಲ್ಲೊಬ್ರಿಗೆ ಕ್ಲಾರಿಟಿ ಕೊಡಬೇಕಾಗಿತ್ತು, ಅದೇ ಕಾರಣಕ್ಕೆ ಈ ವಿಷಯನ ನಾನು ನಿಮ್ಮ ಹತ್ರ ಹೇಳಿದೆ ಅಂತ ಸಾಕ್ಷಿ ಕೇಳಿ ಕಾಲ್ ಕಟ್ ಮಾಡ್ತಾರೆ. ಇದನ್ನು ಕೇಳಿದ ಅಜಿತ್ಗೆ ನಿಜವಾಗ್ಲೂ ಶಾಕ್ ಆಗುತ್ತೆ. ಗೊತ್ತಾಯ್ತಾ ನಾವು ಸುಳ್ಳು ಹೇಳ್ತಿಲ್ಲ, ನಾವು ಅವತ್ತು ಊಟಿಲಿ ಇದ್ವಿ ಅನ್ನೋ ಸತ್ಯ ಅಂತ ರಾಣಾ ಹೇಳ್ತಿದ್ದಾಗ ಸರಿ ಆಯ್ತು, ಫರ್ದರ್ ಇನ್ವೆಸ್ಟಿಗೇಷನ್ ಏನಾದರೂ ಇದ್ರೆ ಖಂಡಿತ ಕರಿತೀನಿ, ನೀವು ಬರಬೇಕಾಗತ್ತಾ ಅಂತ ಹೇಳಿ ಅಜಿತ್ ಅಲ್ಲಿಂದ ಹೊರಟಿರ್ತಾರೆ. ನಂತರ ನೀವೇನು ಯೋಚನೆ ಮಾಡಬೇಡಿ ರಮಣ್, ನಿಮ್ಮ ಸೊಸೆ ಮತ್ತೆ ಮಗನ ವಿಷಯವಾಗಿ ನಾವು ತುಂಬ ಸೀರಿಯಸ್ ಆಗಿ ತೊಗೊಂಡು ನಿಮಗೆ ದುಡ್ಡು ಕೊಡಲ್ಲ ಅಂತೇನಿಲ್ಲ, ನಾವು ಅವ್ರ ಮ್ಯಾಟರ್ನ ಗಣನೆಗೆ ತಗೊಳ್ಳೋದಿಲ್ಲ, ನಿಮಗೆ ಸೆಕೆಂಡ್ ಇನ್ಸ್ಟಾಲ್ಮೆಂಟ್ನ ಕೂಡ ಕೊಟ್ಬಿಡ್ತಾ ಇದ್ದೀವಿ, ನೀವೇನು ಯೋಚನೆ ಮಾಡಬೇಡಿ. ಏನೋ ಹೊಡಕ್ ಬುದ್ಧಿ ಈ ರೀತಿ ನಡ್ಕೋತಾರೆ, ಬಿಸಿ ರಕ್ತ, ಅದನ್ನೆಲ್ಲ ಸೀರಿಯಸ್ ಆಗಿ ತಗೊಳಕ್ ಆಗತ್ತಾ ಅಂತಿದ್ರೆ ಈತ ಕಡೆ ಅಜಿತ್ಗೆ ನಿಜವಾಗ್ಲೂ ಅಪ್ಪನ ನೋಡೋಕ್ ಆಗ್ತಿಲ್ಲ. ಈ ಕಡೆ ಅಪ್ಪ ಅವ್ರ ಮುಂದೆ ಕೈ ಕಟ್ಟಿ ನಿಂತಿರೋದು, thanks ಹೇಳ್ತಿರೋದು, ಇದು ಎಲ್ಲವನ್ನ ಕೂಡ ನೋಡಿದ್ರೆ ತುಂಬಾನೇ ಅಜಿತ್ಗೆ ನೋವಾಗ್ಬಿಡತ್ತ. ತದನಂತರ ಈತ ಕಡೆ ಮನೆಗೆ ಬರ್ತಾರೆ ಅಜಿತ್. ಮನೆಗೆ ಬರ್ತದಾಗೆ ಭೂಮಿ ಜೊತೆ ಮಾತಾಡ್ತಿದ್ದಾರೆ. ಭೂಮಿ ಅಂತೂ ರಮಣ್ ಅವ್ರನ್ನ ಸಾರಿ ರಾಣಾ ಅವ್ರನ್ನ ಅರೆಸ್ಟ್ ಮಾಡಿದ್ರ, ಅವರು ಸತ್ಯನ ಒಪ್ಕೊಂಡ್ರ ಅಂತಿದ್ರೆ ಏನ್ ಮಾತಾಡ್ತಿದ್ಯಾ ಭೂಮಿ, ನಿನ್ನ ಮಾತನ್ನ ನಂಬ್ಕೊಂಡು ನಾನು ಹೋದೆ, ಆದ್ರೆ ಅಲ್ಲಿ ಎಲ್ಲ ಸಾಕ್ಷಿ ಕೂಡ ರಾಣಾ ಪರವಾಗೇ ಇದೆ, ನಾನು ಯಾವುದೇ ರೀತಿಲೂ ವಿಚಾರಿಸಿದ್ರು ಕೂಡ ಎಲ್ಲ ಸಾಕ್ಷಿ ಇಟ್ಕೊಂಡೆ ಮಾತಾಡ್ತಿದ್ದಾರೆ, ನಿಜವಾಗ್ಲೂ ಅವ್ರು ತಪ್ಪು ಮಾಡಿದ್ದಾರೆ ಅನ್ನೋಕೆ ಯಾವುದೇ ಪ್ರೂಫ್ ಇಲ್ಲ ಅಂದಾಗ ಸಾಕ್ಷಿ ಇದ್ರೇನಾ, ಹಾಗಿದ್ರೆ ನಿಮ್ಗೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ವಾ ಅಂತ ಇಲ್ಲಿ ಭೂಮಿ ಕೇಳ್ತಿದ್ರೆ ಕೋರ್ಟ್ ಸಾಕ್ಷಿನೇ ಕೇಳೋದು, ಸಾಕ್ಷಿ ಇಲ್ದ ಹೊರತು ನಾವ್ ಏನು ಮಾಡಕ್ಕಾಗಲ್ಲ. ನಿಜ ಹೇಳ್ಬೇಕು ಅಂದ್ರೆ ನಿಜವಾಗ್ಲೂ ಅಪ್ಪನ್ ನೋಡಿ ಎಷ್ಟು ಬೇಜಾರಾಯ್ತು ಗೊತ್ತಾ, ನಿಜ ಅಪ್ಪ ಅವ್ರ ಮುಂದೆ ಕೈ ಕಟ್ಟು ನಿಂತಿರೋದನ್ನ ನನ್ನಿಂದ ನೋಡೋಕ್ಕಾಗಿಲ್ಲ, ಇದಕ್ಕೆಲ್ಲ ನಮ್ಮಿಂದಾನೇ ಆಗೋಯ್ತು ಅಂತ ಅನ್ನಿಸ್ತದೆ. ನಿನ್ ಮಾತನ್ನ ಕಟ್ಕೊಂಡು ನಾನು ಮಾಡ್ಲೇಬಾರ್ದಿತ್ತು. ನಿಜ ಹೇಳ್ಬೇಕು ಅಂದ್ರೆ ನೀನು ಅವತ್ ಸ್ಕೆಚ್ ಆರ್ಟಿಸ್ಟ್ನ ಕರೆಸ್ದಾಗ್ಲೇ ಹೇಳ್ದೆ ಇದ್ದಾಗ್ಲೇ ನಾನು ನಂಬ್ಕೋಬೇಕಿತ್ತು, ಅಂಥದ್ರಲ್ಲಿ ಅವತ್ತು ಹೇಳ್ದೆ ಇದ್ರು ಮತ್ತೆ ನೀನು ರಾಣನ ನೋಡಿದ ತಕ್ಷಣ ನೋಡ್ದೆ ಅಂತ ಅನ್ಕೊಂಡ ತಕ್ಷಣ ನಾನು ನಿಜ ಅಂತ ಅನ್ಕೊಂಡು ಹೋಗಿ ವಿಚಾರಣೆ ಮಾಡಕ್ ನೋಡಿದ್ನಲ್ಲ, ಅದು ನಾನು ಮಾಡಿದ್ದು ದೊಡ್ಡ ತಪ್ಪು ಅಂತಿದ್ದಾರೆ. ಏನ್ ಮಾತಾಡ್ತಿದ್ರ, ಹಾಗಿದ್ರೆ ನಾನು ನೋಡಿದ್ ಸುಳ್ಳ? ಖಂಡಿತವಾಗ್ಲೂ ನಾನು ಹೇಳ್ತಿರೋದು ನಿಜ ಅಂತ ಭೂಮಿ ಹೇಳ್ತಿದ್ರ. ಹೌದೌದು, ನಿಮ್ಮ ಅಮ್ಮ ಕೂಡ ಇನ್ನೋಸೆಂಟ್ ರೀತಿ ನಾನು ತಪ್ಪೇ ಮಾಡಿಲ್ಲ ಅಂದಾಗ ಅದನ್ನ ನಂಬ್ಕೊಂಡು ನಾನು ಅವ್ರನ್ನ ಕಾಪಾಡ್ಬೇಕು ಅಂತ ಅನ್ಕೊಂಡು ಎಷ್ಟೆಲ್ಲ ಮಾಡ್ದೆ ನೋಡು, ಇದು ಕೂಡ ನಾನು ಮಾಡಿದ್ದು ತಪ್ಪೇ ಅಂತ ಅನ್ನಿಸ್ತದೆ ಅಂತಿದ್ದಾಗ್ಲೇ ನಿಜವಾಗ್ಲೂ ಭೂಮಿಗೆ ನೋವಾಗ್ಬಿಡತ್ತ. ಏನ್ ಮಾತಾಡ್ತಿದ್ರ ನೀವು, ಹಾಗಿದ್ರೆ ನನ್ನಮ್ಮ ಅವ್ರ ನಮ್ಮ ಅಪ್ಪನ ಸಾಯಿಸಿಲ್ಲ ಅಂತ ಹೇಳುದು ಸುಳ್ಳು ಅಂತಿದ್ದೀರಾ ಅಂದಾಗ ಅದು ಹಾಗಲ್ಲ ಭೂಮಿ, ನಾನು ಯಾವ ಅರ್ಥದಲ್ಲಿ ಹೇಳೋಕೆ ಟ್ರೈ ಮಾಡಿದೆ ಅಂದ್ರೆ ಅಂತ ಹೇಳಿ ಅಜಿತ್ ಹೇಳ್ತಿದ್ದಾಗೆ ಮಾತಾಡ್ಬೇಡಿ ಸಾಕು ಅಂತ ಹೇಳ್ಬಿಟ್ಟು ಅಜಿತ್ನ ಅಲ್ಲಿಂದ ಹೊರಗಡೆ ಕಳ್ಸ್ಬಿಡ್ತಾರೆ. ಈ ಕಡೆ ಭೂಮಿ, ನಾನು ನಿಮ್ಮನ್ನ ಕಾಂಟ್ಯಾಕ್ಟ್ ಮದ್ವೆ ಆಗಿದ್ದ ನಮ್ಮನ್ನ ಬಿಡಿಸ್ಬೇಕು ಅಂತ ಅಂದಮೇಲೆ ಇದರಲ್ಲಿ ಯಾವ ಅರ್ಥ ಇದೆ ಈ ಮ್ಯಾರೇಜ್ ಉಳ್ಕೊಳ್ಳೋದ್ರಿಂದ, ನಾನು ಯಾಕೆ ಇರಬೇಕು ಅಂತ ಹೇಳಿ ಭೂಮಿ ಯೋಚನೆ ಮಾಡ್ತಿದ್ದಾಳೆ. ತದನಂತರ ರಮಣ್ ಮನೆಗೆ ಬರ್ತಾರೆ. ಮನೆಗೆ ಬಂದದ್ದ ಸ್ವೀಟ್ ತಗೊಂಡು ಎಲ್ರಿಗೂ ಕೂಡ ಕೊಡ್ತಿದ್ದಾರೆ. ರಾಣ ತುಂಬಾ ಪ್ರೀತಿಯಿಂದಾಗಿ ನನ್ನನ್ನು ಮಾತಾಡ್ಸಿದ್ರು. ಜೊತೆಗೆ ಅಜಿತ್ ಭೂಮಿ ಆ ರೀತಿ ಮಾಡೋದಕ್ಕೆ ನಾನು ನಿಮಗೆ ಇನ್ಸ್ಟಾಲ್ಮೆಂಟ್ ಕೊಡೋದಿಲ್ಲ ಅಂತ ಏನಿಲ್ಲ ಅಂತ ಸೆಕೆಂಡ್ ಇನ್ಸ್ಟಾಲ್ಮೆಂಟ್ನ ತುಂಬ ಈಸಿಯಾಗಿ ನಮಗೆ.
ಕೊಟ್ಬಿಟ್ರು ಅಂತ ಹೇಳ್ತಿದ್ದಾರೆ. ಮಾತನ್ ಕೇಳಿ ದೇವಯಾನಿಗೆ ಶಾಕ್ ಆಗುತ್ತೆ. ಇದಕ್ಕೆಲ್ಲದಕ್ಕೂ ಕೂಡ ಕಾರಣ ಅಶ್ವಿನಿನೇ, ಆ ಅಂದ್ರೆ ಮನಸ್ವಿನಿನೇ. ಮನಸ್ವಿನಿಯಿಂದಾನೇ ಇಷ್ಟೆಲ್ಲ ಆಗಿರೋದು. ನಿಜವಾಗ್ಲೂ ಮನಸ್ವಿನಿ ಅಂತ ಒಳ್ಳೆ ಹೆಣ್ಮಗಳು, ಅಜಿತ್ನ ಇವಳೇ ಮದುವೆ ಆಗಿದ್ದಿದ್ರೆ ಎಷ್ಟು ಚಂದ ಇರ್ತಿತ್ತು ಅಂತದಾಗ ಈ ಕಡೆ ದೇವಯಾನಿ ತುಂಬಾ ಅಂದ್ರೆ ತುಂಬಾ ಸಿಟ್ಟು ಮಾಡ್ಕೋತಿದ್ದಾರೆ, ಕೋಪ ಮಾಡ್ಕೋತಿದ್ದಾರೆ. ಈ ಕಡೆ ಸಂಗೀತ ಅವರು ಸುಮ್ಮನಿರಿ, ಅಲ್ಲಿ ನೋಡಿ ದೇವಯಾನಿನ ಅಂತದಾಗ ಅಯ್ಯೋ ಅಂಜು ಮತ್ತೆ ಮನಸ್ವಿನಿ ಇಬ್ರಲ್ಲಿ ಯಾರೇ ಮದ್ವೆ ಆಗಿದ್ರು ಚೆನ್ನಾಗಿತ್ತು, ಆದ್ರೆ ಇಬ್ರು ಮದ್ವೆ ಆಗೋ ಅದೃಷ್ಟ ಕೂಡ ಅಜಿತ್ಗಿಲ್ಲ. ಅದೇ ಕಾರಣಕ್ಕೋಸ್ಕರ ಇವ್ರಿಬ್ರನ್ನ ಒಂದು ಒಳ್ಳೆ ಹುಡ್ಗಂಗೆ ಒಂದೇ ಚೌಟ್ರಿಲಿ ಮದ್ವೆ ಮಾಡ್ಬೇಕು ಅಂತ ಮಾತಾಡ್ಕೋತಾರೆ. ನಿನ್ಗೆ ಯಾವಾಗ ಮದ್ವೆ ಆಗ್ಬೇಕು ಅಂತ ಆಸೆ ಬರುತ್ತೆ ಇಲ್ಲಮ್ಮ, ನಾವೇ ಮುಂದೆ ನಿಂತು ನಿನ್ ಮದ್ವೆ ಮಾಡಿಸ್ತೀನಿ ಅಂತ ಕೂಡ ಶ್ರವಣ್ ಮತ್ತೆ ರಮಣ್ ಇಬ್ರು ಕೂಡ ಹೇಳ್ತಾರೆ. ನಂತರ ಇಲ್ಲಿ ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆಗ್ತಿದ್ದಾಗೆ ಅಜಿತ್ ಭೂಮಿನ ಎಲ್ಲಾ ಕಡೆ ಹುಡುಕ್ತಿದ್ದಾರೆ. ಭೂಮಿ ಎಲ್ಲೂ ಕಾಣಿಸ್ತಿಲ್ಲ. ಫೋನ್ ಮಾಡ್ತಿದ್ರೆ ರಿಸೀವ್ ಮಾಡ್ತಿಲ್ಲ. ಜೊತೆಗೆ ಅಮ್ಮನ ಕೂಡ ಕೇಳ್ತಾರೆ, ಇಲ್ಲ ಗೊತ್ತಿಲ್ಲ, ರೂಮಲ್ಲಿ ಇಲ್ವಾ ಅಂತ ಹೇಳ್ತಾರೆ. ಮತ್ತೆ ನಂತರ ಈ ಕಡೆ ಶ್ರವಣ್ ಮತ್ತೆ ರಮಣ್ ಇಬ್ರು ಕೂಡ ಜಾಗಿಂಗ್ ಇಂದ ಬರ್ತಾರೆ. ಅಶ್ವಿನಿ ಮತ್ತೆ ಅಪ್ಪು ಕೂಡ ಅಲ್ಲೇ ಇರ್ತಾರೆ. ಜಿಮ್ ಅದು ಇದು ಅಂತ ಮಾತಾಡ್ತಿರ್ತಾರೆ. ಈ ಟೈಮಲ್ಲಿ ಅಜಿತ್ ಸತ್ಯಣ್ಣನ ಜೊತೆ ನಡೆದಿರೋ ವಿಷಯ ಹೇಳಿದಾಗ, ಇಲ್ಲ ಭೂಮಿ ಆ ರೀತಿ ನಿನ್ ಬಿಟ್ಟು ಹೋಗೋದಿಲ್ಲ, ಅವತ್ತು ಆ ನೀನು ಒಂದು ಲಾಡ್ಜ್ ಕೇಸಲ್ಲಿ ಅವಳನ್ನ ಬಿಡುಗಡೆ ಮಾಡಿದಾಗಲೇ ಹೇಳಿದ್ಲು, ಎಂದೂ ಕೂಡ ಕಾಂಟ್ರಾಕ್ಟ್ ಮುಗಿಯೋ ತನಕ ನಾನು ಏನೇ ಆದ್ರೂ ಅಜಿತ್ ಸಾಹೇಬ್ರನ್ನ ಬಿಟ್ಟು ಹೋಗೋದಿಲ್ಲ ಅಂತ. ಅಂತದ್ದಾಗೆ ಅವರೇ ಕಾಲ್ ಮಾಡ್ತಾರೆ. ಅವ್ರ ಕಾಲು ರಿಸೀವ್ ಮಾಡದೇ ಇದ್ದಾಗ ತುಂಬಾ ಮನ್ಸಿಗೆ ಹಚ್ಕೊಂಡ್ ಬಿಟ್ಟಿದ್ದಾಳೆ ಅಂತ ಅನ್ಸುತ್ತೆ ಅಂತ ಸತ್ಯ ಅವರು ಹೇಳ್ತಾರೆ. ನಂತರ ಇಲ್ಲಿ ಅಜಿತ್ ಬಂದಿದ್ದೆ ಅಮ್ಮನ ಹತ್ರ, ಅಮ್ಮ ನಮ್ ಕಾಲ್ ಕನೆಕ್ಟ್ ಆಗ್ತಿಲ್ಲ, ನೀನ್ ಭೂಮಿಗೆ ಮಾಡು ಅಂದಾಗ ಭೂಮಿ ಅತ್ತೆ ಕಾಲನ್ನ ರಿಸೀವ್ ಮಾಡ್ತಾಳೆ. ಅತ್ತೆ ಅಂತ ಹೇಳ್ತಿದ್ದಾಗೆ ಅಜಿತ್ ಫೋನ್ ತಗೊಂಡ್ಬಿಡ್ತಾರೆ. ಅತ್ತೆ ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ, ನೀವು ಸ್ನಾನಕ್ಕೆ ಹೋಗಿದ್ರೆ ಹಾಗಾಗಿ ಹೇಳಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದಾಗ ಭೂಮಿ ಅಂತ ಹೇಳ್ತಿದ್ದಾಗ ಇಲ್ಲಿ ಭೂಮಿ ಹಾಗೆ ಫೋನ್ ಕಟ್ ಮಾಡ್ಬಿಡ್ತಾರೆ. ಆಗ್ಲೇ ಅವರು ಆಲ್ರೆಡಿ ಯಾವ ದೇವಸ್ಥಾನದಲ್ಲಿ ಇದೀನಿ ಅಂತ ಹೇಳಿದ್ರು. ಹಾಗಾಗಿ ಅಜಿತ್ ಕೂಡ ಅದೇ ದೇವಸ್ಥಾನಕ್ಕೆ ಹೋಗ್ತಾರೆ. ಭೂಮಿ ಜೊತೆ ಮಾತಾಡೋಕೆ ಮುಂದಾಗ್ತಾರೆ. ಬಟ್ ಭೂಮಿ ಅಂತೂ ಸರಿಯಾಗಿ ಮಾತಾಡ್ತಾ ಇಲ್ಲ. ನಿಮ್ಗೆ ಸಾಕ್ಷಿ ಅಲ್ವಾ ಬೇಕು, ನಿಮ್ಗೆ ನನ್ನ ಮೇಲೆ ನಂಬಿಕೆ ಇಲ್ವಾ? ನಿಜವಾಗ್ಲೂ ನಾನು ಹೇಳಿದ ಸತ್ಯ, ಆದ್ರೆ ನೀವು ನನ್ನ ಮೇಲೆ ನಂಬದೆ ರಾಣನೇ ನಂಬ್ತಿದ್ದೀರಾ ಅಂತ ಹೇಳಿದಾಗ, ಇಲ್ಲ ಭೂಮಿ ಅರ್ಥ ಮಾಡ್ಕೊ, ಯಾವತ್ತೂ ಕೂಡ ಕೋರ್ಟಲ್ಲಿ ಸಾಕ್ಷಿನೇ ನಿಲ್ಲೋದು, ಸಾಕ್ಷಿ ಇಲ್ಲದೆ ನಾವ್ ಏನು ಮಾಡೋಕ್ಕಾಗಲ್ಲ, ಕಾನೂನು ರೀತಿಯಲ್ಲಿ ಹೋಗ್ಬೇಕು ಅಂದ್ರೆ ಸಾಕ್ಷಿನೇ ಬೇಕಾಗತ್ತೆ ಅಂತ ಅಜಿತ್ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಅಜಿತ್ ಭೂಮಿಯನ್ನ ಬಿಟ್ಟು ಹೋಗೋ ತೀರ್ಮಾನವನ್ನ ಮಾಡ್ಬಿಡ್ತಾರೆ. ಆ ಕಡೆ ಸೆಕೆಂಡ್ ಇನ್ಸ್ಟಾಲ್ಮೆಂಟ್ ಕೊಟ್ಟಿದ್ದಾರೆ ಅಂತದಾಗೆ ದೇವಯಾನಿ ಶಾಕ್ ಆಗ್ತಿದ್ದಾರೆ. Because ಮನೇನ ಪ್ಲೆಡ್ಜ್ ಮಾಡಿ ದುಡ್ಡು ಕೊಡ್ಬೇಕು ಅಂತ ಹೇಳಿದ್ರು. ಆದ್ರೆ ಇಲ್ಲಿ ರಾಣಾನೇ ನಿಜವಾಗ್ಲೂ ದೇವಯಾನಿಗೆ ಚೊಳ್ಳೆ ಹಣ್ಣನ್ನ ತಿನ್ಸೋಕೆ ಮುಂದಾಗ್ಬಿಟ್ರ. ಹಾಗಿದ್ರೆ ಏನಾಯ್ತು ಅಂತದ್ದು ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಕ್ಷು ವೀಕ್ಷ ಮಾಡೋದನ್ನ ಮರಿಬೇಡಿ.